ನಮಸ್ಕಾರ ಗೆಳೆಯರೆ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವೀಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವೀಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಪ್ಡೇಟ್ ಮಾಡಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಇವತ್ತಿನ ಕ್ಲಾಸ್ ಮೋದಿ 3.0 ಕ್ಯಾಬಿನೆಟ್ ಮಂತ್ರಿಗಳನ್ನ ನಾವು ನೋಡ್ತಾ ಇದ್ದೀವಿ. ಗೆಳೆಯರೆ, ತಮಗೆಲ್ಲ ಗೊತ್ತಿದೆ, 2014ರಲ್ಲಿ ಪ್ರಥಮ ಬಾರಿಗೆ ಮೋದಿಯವರು ಆಯ್ಕೆ ಆಗ್ತಾರೆ ಪ್ರಧಾನಮಂತ್ರಿಯಾಗಿ. ಅದೇ ರೀತಿ ಎರಡನೇ ಬಾರಿ 2019ರಲ್ಲಿ ಮರು ಆಯ್ಕೆಯನ್ನ ಬಯಸಿ ಮತ್ತೆ ಆಯ್ಕೆ ಆಗ್ತಾರೆ, ಎರಡನೇ ಸರಿಗೆ ಪ್ರಧಾನಮಂತ್ರಿ ಆಗ್ತಾರೆ. ಈಗ ಮೂರನೇ ಚುನಾವಣೆ 2024ರಲ್ಲಿ ಮೂರನೇ ಬಾರಿಯೂ ಆಯ್ಕೆಯಾಗಿದ್ದಾರೆ. 272 ಬಹುಮತ ಇತ್ತು, 292, 93 ಸೀಟ್ಗಳನ್ನು ತಗೊಂಡು ಆಯ್ಕೆಯಾಗಿರ್ತಾರೆ. NDA ಮಿತ್ರಕೂಟದಿಂದ ಆಯ್ಕೆಯಾಗಿರ್ತಾರೆ ಗೆಳೆಯರೆ. ಯಾಕಂದ್ರೆ ಫಸ್ಟಲ್ಲಿ ಅಥವಾ ಸೆಕೆಂಡಲ್ಲಿ BJಪಿಯಿಂದ ಡೈರೆಕ್ಟಾಗಿ ಆಯ್ಕೆಯಾಗಿದ್ರು, ಬಟ್ ಈಗ ಹಾಗಾಗಿಲ್ಲ, NDA ಮೈತ್ರಿಕೂಟದಿಂದ ಇವರು ಆಯ್ಕೆ ಆಗಿದ್ದಾರೆ. ಸೊ ಮೋದಿ 3.0ನಲ್ಲಿ ಯಾರ್ಯಾರು ಕ್ಯಾಬಿನೆಟ್ ಮಂತ್ರಿಗಳೇ ಆಗಿದ್ದಾರೆ, ಯಾರ್ಯಾರು ಸ್ವತಂತ್ರ ನಿರ್ವಹಣೆ ಮಾಡ್ತಾ ಇದ್ದಾರೆ, ಯಾರ್ಯಾರು ಸಹಾಯಕ ಸಚಿವರುಗಳು ಇದ್ದಾರೆ, ಅಂದ್ರೆ ರಾಜ್ಯ ಮಂತ್ರಿಗಳು ಯಾರ್ಯಾರಿದ್ದಾರೆ ನೋಡೋಣ ಬನ್ನಿ ಗೆಳೆಯರು. ಓಕೆ, ಸೊ ಒಂದು ಸಂಕ್ಷಿಪ್ತವಾದ ವಿವರನ ಕೊಟ್ಟಿದ್ದೀನಿ ಗೆಳೆಯರೆ. ಒಟ್ಟು ಮಂತ್ರಿಗಳು ಕೇಂದ್ರ ಮಂತ್ರಿಮಂಡಲ 2024 ಒಟ್ಟು ಮಂತ್ರಿಗಳು ಬಂದ್ಬಿಟ್ಟು 72 ಮಂತ್ರಿಗಳಿದ್ದಾರೆ. ಕ್ಯಾಬಿನೆಟ್ ಸಚಿವರು, ಸಹಾಯಕ ಸಚಿವರು, ಸ್ವತಂತ್ರ ನಿರ್ವಹಣೆ ಸಹಾಯಕ ಸಚಿವರು ಕೂಡ ಎಲ್ಲರೂ ಸೇರಿ ಒಟ್ಟು ಮಂತ್ರಿಗಳು 72. ಬಿಜೆಪಿಯಿಂದ ಮಂತ್ರಿಗಳಾದವರು 61 ಜನ. ಕೇಂದ್ರದಲ್ಲಿ ಬಿಜೆಪಿಯಿಂದ ಮಂತ್ರಿಗಳಾದವರು 61 ಜನ. ಉಳಿದಿರುವಂತಹ 11 ಸೀಟ್ಗಳು 11 ಜನರು NDA ಮಿತ್ರ ಪಕ್ಷದಿಂದ ಮಂತ್ರಿಗಳಾಗಿದ್ದಾರೆ. NDA ಮಿತ್ರ ಪಕ್ಷದಿಂದ 11 ಜನ ಮಂತ್ರಿಗಳು ಆಗಿದ್ದಾರೆ ಕೇಂದ್ರ ಮಂತ್ರಿಮಂಡಲದಲ್ಲಿ. ಓಕೆ, ಸೊ ಅದೇ ರೀತಿ ಕ್ಯಾಬಿನೆಟ್ ದರ್ಜೆ ಮಂತ್ರಿಗಳು 30 ಜನ ಗೆಳೆಯರೆ. ಕ್ಯಾಬಿನೆಟ್ ದರ್ಜೆ ಏನ್ ಮಂತ್ರಿಗಳಿರ್ತಾರೆ, ಪ್ರಮುಖ ಖಾತೆಗಳು ಏನಿರತ್ತೆ ಅದು 30 ಜನ ಕ್ಯಾಬಿನೆಟ್ ದರ್ಜೆ ಮಂತ್ರಿಗಳು ಇದ್ದಾರೆ. ಸೊ ಅದೇ ರೀತಿ ಸ್ವತಂತ್ರ ನಿರ್ವಹಣೆ ಖಾತೆ ಸಹಾಯಕರು ಏನಿದ್ದಾರೆ ಅವರು 5 ಜನ. ಉಳಿದಂತೆ ರಾಜ್ಯ ಸಹಾಯಕ ಮಂತ್ರಿಗಳು 36 ಜನ ಗೆಳೆಯರೆ. ಅದರಲ್ಲಿ ಒಬ್ರು ಅಂದ್ರೆ ಏನು ಕ್ಯಾಬಿನೆಟ್ ಸಚಿವರಿದ್ದಾರೆ, ಕ್ಯಾಬಿನೆಟ್ ಮಂತ್ರಿಗಳೇನಾರ ಅದರಲ್ಲಿ ಒಬ್ರು ಪ್ರಧಾನಮಂತ್ರಿ ಆಗ್ತಾರೆ. ಓಕೆ, ಸೊ ಒಟ್ಟು ಎಷ್ಟಾಯ್ತು? 72 ಆಯ್ತು ಗೆಳೆಯರೆ. ಅದೇ ರೀತಿ OBC ಮಂತ್ರಿಗಳು ಎಷ್ಟು ಜನ ಇದ್ದಾರೆ ಈ 72 ಜನರಲ್ಲಿ ಅಂದ್ರೆ 27 ಜನ OBC ಮಂತ್ರಿಗಳಿದ್ದಾರೆ. OBC ಇಂದ ಅಂದ್ರೆ OBC ಏನು ಜಾತಿ ಧರ್ಮದಿಂದ ನಮ್ಮ ಕಡೆಯಿಂದ ಆಯ್ಕೆಯಾಗಿರ್ತಾರೆ, ಆ ರೀತಿ OBC ಇಂದ ಇಷ್ಟು ಜನಕ್ಕೆ ಕೊಡಬೇಕು, SC ST ಇಂದ ಇಷ್ಟು ಜನಕ್ಕೆ ಕೊಡಬೇಕು, ಅಲ್ಪಸಂಖ್ಯಾತರಿಗೆ ಇಷ್ಟು ಜನ, ಮಹಿಳೆಯರಿಗೆ ಇಷ್ಟು ಜನ ಅಂತ ಕೊಡ್ಬೇಕಲ್ಲ. ಸೊ ಅದು ಆ ರೀತಿ ಏನ್ ಮಾಡಿದ್ದಾರೆ, OBC ಮಂತ್ರಿಗಳಿಗೆ 27 ಜನ OBC ಮಂತ್ರಿಗಳಿಗೆ ಕೊಟ್ಟಿದ್ದಾರೆ. OBC MLA MPಗಳಿಗೆ ಏನಿದೆ ಮಂತ್ರಿ ಸೀಟನ್ನ ಕೊಟ್ಟಿದ್ದಾರೆ. ಅದೇ ರೀತಿ SC ST ಇಂದ SC ST MPಗಳಿಗೆ 15 ಜನರಿಗೆ ಮಂತ್ರಿಯನ್ನ ಕೊಟ್ಟಿದ್ದಾರೆ. ಅದೇ ರೀತಿ ಅಲ್ಪಸಂಖ್ಯಾತರಿಂದ ಮಂತ್ರಿಯಾದವರು 5 ಜನ, ಮಹಿಳಾ ಏನು MPಗಳಿದ್ದಾರೆ, ಮಹಿಳಾ MPಗಳು 7 ಜನ ಮಂತ್ರಿಗಳಾಗಿದ್ದಾರೆ. ಯಾವುದು? ಕೇಂದ್ರ ಮಂತ್ರಿಮಂಡಲ 2024ರಲ್ಲಿ. ಓಕೆ, ಸೊ ನೆಕ್ಸ್ಟ್ ನೋಡೋಣ ಗೆಳೆಯರೆ, ಪ್ರಧಾನಮಂತ್ರಿಗಳು ಪ್ರಮುಖವಾಗಿ ಮಂತ್ರಿಮಂಡಲ ಅಂದ್ರೆ ಕೇಂದ್ರ ಮಂತ್ರಿಮಂಡಲದಲ್ಲಿ ಪ್ರಮುಖವಾಗಿ ಬರೋರು ಪ್ರಮುಖರು ಅಂದ್ರೆ ಅದು ಪ್ರಧಾನಮಂತ್ರಿಗಳು. ಸೊ ಆ ಪ್ರಧಾನಮಂತ್ರಿಗಳು ಯಾರಾಗಿದ್ದಾರೆ ತಮಗೆಲ್ಲ ಗೊತ್ತಿದೆ. ಶ್ರೀ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಮತ್ತೆ ಮರು ಆಯ್ಕೆಯಾಗಿದ್ದಾರೆ, ಪ್ರಧಾನಮಂತ್ರಿ ಆಗಿದ್ದಾರೆ. ಸೊ ಶ್ರೀ ನರೇಂದ್ರ ಮೋದಿ ಅವರ ಹತ್ರ ಇರುವಂಥ ಖಾತೆಗಳು ಯಾವ್ದಾವ್ದಂದ್ರೆ ಸಿಬ್ಬಂದಿ ಖಾತೆ ಇದೆ, ಸಾರ್ವಜನಿಕ ಕುಂದುಕೊರತೆ ಹಾಗೂ ಪಿಂಚಣಿ ಖಾತೆ ಇದೆ, ಪರಮಾಣು ಶಕ್ತಿ ಖಾತೆ ಇದೆ, ಬಾಹ್ಯಾಕಾಶ ಖಾತೆ ಇದೆ, ಪ್ಲಸ್ ಸಚಿವರಿಗೆ ಹಂಚದೆ ಉಳಿದ ಖಾತೆಗಳೆಲ್ಲ ಶ್ರೀ ನರೇಂದ್ರ ದಾಮೋದರ್ ದಾಸ್ ಮೋದಿ ಅವರ ಹತ್ರ ಇದೆ ಗೆಳೆಯರೆ. ಓಕೆ, ಸೊ ನೆಕ್ಸ್ಟ್ ಸ್ಲೈಡನ್ನು ನೋಡೋಣ ಗೆಳೆಯರೆ. ಇವಾಗ ನಾವು ಕ್ಯಾಬಿನೆಟ್ ದರ್ಜೆ ಮಂತ್ರಿಗಳು 30 ಜನ ಕ್ಯಾಬಿನೆಟ್ ದರ್ಜೆ ಮಂತ್ರಿಗಳಿದ್ದಾರೆ. ಆ 30 ಜನರ ಬಗ್ಗೆ ನಾವು ನೋಡೋಣ ಸಂಕ್ಷಿಪ್ತವಾಗಿ. ಮೊದಲನೇದು ರಾಜನಾಥ್ ಸಿಂಗ್. 2019ರಲ್ಲೂ ಕೂಡ ಆಯ್ಕೆಯಾದಾಗ ರಾಜನಾಥ್ ಸಿಂಗ್ ಅವರಿಗೆ ರಕ್ಷಣಾ ಖಾತೆ ಸಿಕ್ಕಿತ್ತು. ಈಗಲೂ ಕೂಡ ಅವರಿಗೆ ರಕ್ಷಣಾ ಖಾತೆಯನ್ನು ಕೊಡಲಾಗಿದೆ. ಎರಡನೇದು ಅಮಿತ್ ಶಾ ಅವರು. ಅಮಿತ್ ಶಾ ಅವರು ಕೂಡ ಇದು ಎರಡನೇ ಬಾರಿಗೆ ಗೃಹ ಖಾತೆ ಪ್ಲಸ್ ಸಹಕಾರ ಖಾತೆಯನ್ನು ಕೊಡಲಾಗಿದೆ ಗೆಳೆಯರೆ. ಮೂರನೇದು ನಿತಿನ್ ಗಡ್ಕರಿ ಅವರು. ನಿತಿನ್ ಗಡ್ಕರಿ ಅವರಿಗೆ 2019ರಲ್ಲಿ ಆಯ್ಕೆಯಾದಾಗಲೂ ಕೂಡ ಅವರಿಗೆ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಖಾತೆಯನ್ನು ಕೊಡಲಾಗಿತ್ತು. ಈಗಲೂ ಕೂಡ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಖಾತೆಯನ್ನು ನಿತಿನ್ ಗಡ್ಕರಿ ಅವರಿಗೆ ಕೊಟ್ಟಿದ್ದಾರೆ. ನಾಲ್ಕನೇದು JP Nadda. ಗೆಳೆಯರೆ, JP Nadda ಅವರು 2019ರಿಂದ 2024ರವರೆಗೆ ರಾಷ್ಟ್ರಾಧ್ಯಕ್ಷರಾಗಿದ್ದರು, BJPಯ ರಾಷ್ಟ್ರಾಧ್ಯಕ್ಷರಾಗಿದ್ದರು. ಈಗ ಅವರು ಏನಾಗಿದ್ದಾರೆ? ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಖಾತೆಯ ಕ್ಯಾಬಿನೆಟ್ ದರ್ಜೆ ಮಂತ್ರಿಗಳು ಆಗಿದ್ದಾರೆ. ಐದನೇದು ಶಿವರಾಜ್ ಸಿಂಗ್ ಚೌಹಾಣ್. ಶಿವರಾಜ್ ಸಿಂಗ್ ಚೌಹಾಣ್ ಅವರು ಕೃಷಿ ಖಾತೆ ಜೊತೆಗೆ ರೈತ ಕಲ್ಯಾಣ ಖಾತೆಯ ಕ್ಯಾಬಿನೆಟ್ ದರ್ಜೆ ಮಂತ್ರಿಗಳು ಆಗಿದ್ದಾರೆ. ಆರನೇದು ನಿರ್ಮಲಾ ಸೀತಾರಾಮನ್ ಅವರು. ಗೆಳೆಯರೆ, ನಿರ್ಮಲಾ ಸೀತಾರಾಮನ್ ಅವರು ಹಣಕಾಸು ಖಾತೆಯನ್ನ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. 2019ರಿಂದ ಇಲ್ಲಿವರೆಗೂ ಕೂಡ ಹಣಕಾಸು ಖಾತೆಯನ್ನ ಅವರು ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಇವರು ಬಂದ್ಬಿಟ್ಟು ರಾಜ್ಯಸಭೆಯ ಸದಸ್ಯರು. ಓಕೆ, MLA ಅಥವಾ MP ಇಂದ ಇವರು ಸ್ಪರ್ಧೆಯನ್ನ ಮಾಡಿಲ್ಲ, ರಾಜ್ಯಸಭೆ ಸದಸ್ಯರಾಗಿದ್ದಾರೆ. ಸೊ ಇವರಿಗೆ ನಿರ್ಮಲಾ ಸೀತಾರಾಮನ್ ಅವರಿಗೆ ಹಣಕಾಸು ಖಾತೆಯನ್ನ ಕೊಡಲಾಗಿದೆ 2024ರ ಕೇಂದ್ರ ಮಂತ್ರಿ ಮಂಡಲದಲ್ಲಿ. ಏಳನೇದು ಬಂದ್ಬಿಟ್ಟು ಎಸ್ ಜೈಶಂಕರ್. ಗೆಳೆಯರೆ, ಡೈಲಿ ಪೇಪರ್ಸ್ ನಾವು ಓದ್ತೀವಿ. ಡೈಲಿ ಪೇಪರ್ಸ್ನಲ್ಲಿ ಮೊದಲು ವಿದೇಶಾಂಗ ಮಂತ್ರಿಗಳ ನ್ಯೂಸ್ ಇದ್ದೇ ಇರತ್ತೆ. ವಿದೇಶಗಳಲ್ಲಿ ಏನು ನಡೀತು, ವಿದೇಶಗಳಲ್ಲಿ ನಡೆದಂಥ ಸಮಾರಂಭಗಳು, ಒಕ್ಕೂಟಗಳು ಅಥವಾ ಸಂಘ ಸಂಸ್ಥೆಗಳ ಯಾವುದಾದ್ರೂ ಕಾರ್ಯಕ್ರಮಗಳಿದ್ರೆ ಅಲ್ಲಿ ಎಸ್ ಜೈಶಂಕರ್ ಅವರು ಹಾಜರಿರ್ತಾರೆ. ಎಸ್ ಜೈಶಂಕರ್ ಅವರು ಯುನೆಸ್ಕೋದಲ್ಲೂ ಕೂಡ ಖಡಕ್ಕಾಗಿ ಮಾತಾಡ್ತಾರೆ. ನಮ್ಮ ದೇಶದ ಬಗ್ಗೆ ಯಾರಾದರೂ ಮಾತಾಡಿದಾಗ ಅವರಿಗೆ ಸರಿಯಾದ ಉತ್ತರನ ಖಡಕ್ಕಾಗಿ ಯಾರು ಕೊಡ್ತಾ ಇದ್ದಾರೆ ಅಂದ್ರೆ ಅವರು ಎಸ್ ಜೈಶಂಕರ್ ಅವರು. ಸೊ 2019ರಿಂದ ಕಂಟಿನ್ಯೂ ಆಗ್ತಾ ಇದ್ದಾರೆ. ವಿದೇಶಾಂಗ ವ್ಯವಹಾರ ಖಾತೆಯನ್ನ ಎಸ್ ಜೈಶಂಕರ್ ಅವರು ಏನ್ ಮಾಡಿದ್ದಾರೆ, ಕ್ಯಾಬಿನೆಟ್ ದರ್ಜೆ ಮಂತ್ರಿಗಳಾಗಿ ಅವರು ನಡೆಸ್ಕೊಡ್ತಾ ಇದ್ದಾರೆ. ಓಕೆ, ವಿದೇಶಾಂಗ ವ್ಯವಹಾರ ಖಾತೆಯನ್ನ ಹೊಂದಿದ್ದಾರೆ.
ಗೆಳೆಯರೆ, ಎಂಟನೇದು ಮನೋಹರ್ ಲಾಲ್ ಖಟ್ಟರ್. ಮನೋಹರ್ ಲಾಲ್ ಖಟ್ಟರ್ ಅವರಿಗೆ ಇಂಧನ ಖಾತೆಯನ್ನ ಕೊಡಲಾಗಿದೆ, ವಸತಿ ಖಾತೆಯನ್ನ ಕೊಡಲಾಗಿದೆ, ಜೊತೆಗೆ ನಗರಾಭಿವೃದ್ಧಿ ಖಾತೆಯನ್ನ ಕೂಡ ಕೊಡಲಾಗಿದೆ. ಒಂಬತ್ತನೇದು HD Kumaraswamy ಅವರು, ನಮ್ಮ ಕನ್ನಡಿಗರು HD Kumaraswamy ಅವರು JDS ಪಕ್ಷದಿಂದ, ಅಂದ್ರೆ NDA ಮಿತ್ರ ಪಕ್ಷದಿಂದ ಆಯ್ಕೆಯಾಗಿದ್ದಾರೆ. ಸೊ ಅದಕ್ಕೆ ಅವ್ರಿಗಾಗಿ ಉಕ್ಕು ಮತ್ತು ಬೃಹತ್ ಕೈಗಾರಿಕೆ ಖಾತೆಯನ್ನ ಕೊಡಲಾಗಿದೆ. ಪ್ರಮುಖ ಖಾತೆಯನ್ನ, ಕ್ಯಾಬಿನೆಟ್ ದರ್ಜೆ ಪ್ರಮುಖ ಖಾತೆಯನ್ನ HD ಕುಮಾರಸ್ವಾಮಿಯನ್ನು ಕೊಡಲಾಗಿದೆ. ಇದನ್ನ KPSCಗಳಲ್ಲಿ ಕೇಳೇ ಕೇಳ್ತಾರೆ. ಈಗ ನೆಕ್ಸ್ಟ್ ಎಕ್ಸಾಮ್ಗಳಿದೆ, KPSC KA exams ಇದೆ, ಅದರಲ್ಲಿ ಕೇಳ್ತಾರೆ. HD Kumaraswamy ಅವರಿಗೆ ಯಾವ ಖಾತೆಯನ್ನು ಕೊಟ್ಟಿದ್ದಾರೆ ಅಂದ್ರೆ ಉಕ್ಕು ಮತ್ತು ಬೃಹತ್ ಕೈಗಾರಿಕೆ ಖಾತೆಯನ್ನ ಕೊಟ್ಟಿದ್ದಾರೆ ಗೆಳೆಯರೆ. 10ನೇದು ಪಿಯೂಷ್ ಗೋಯಲ್. ಪಿಯೂಷ್ ಗೋಯಲ್ ಅವರಿಗೆ ವಾಣಿಜ್ಯ ಹಾಗೂ ಕೈಗಾರಿಕಾ ಖಾತೆಯನ್ನ ಕೊಡಲಾಗಿದೆ. 11ನೇದು ಧರ್ಮೇಂದ್ರ ಪ್ರಧಾನ್. ಧರ್ಮೇಂದ್ರ ಪ್ರಧಾನ್ ಅವರಿಗೆ ಶಿಕ್ಷಣ ಖಾತೆಯನ್ನ ಕೊಡಲಾಗಿದೆ. 12 ಜಿತಿನ್ ರಾಮ್ ಮಾಂಜಿ. ಗೆಳೆಯರೆ, ಜಿತಿನ್ ರಾಮ್ ಮಾಂಜಿ ಅವರಿಗೆ ಸಣ್ಣ ಹಾಗೂ ಮಧ್ಯಮ ಕೈಗಾರಿಕಾ ಖಾತೆಯನ್ನ ಕೊಡಲಾಗಿದೆ. 13ನೇದು ರಾಜೀವ್ ರಂಜನ್ ಸಿಂಗ್ ಅವರಿಗೆ ಪಂಚಾಯತ್ ರಾಜ್ ಖಾತೆ ಜೊತೆಗೆ ಮೀನುಗಾರಿಕೆ ಖಾತೆಯನ್ನ ಕೊಡಲಾಗಿದೆ. ಎಲ್ಲಿ? ಕೇಂದ್ರ ಮಂತ್ರಿಮಂಡಲ 2024ರ ಕ್ಯಾಬಿನೆಟ್ ದರ್ಜೆ ಮಂತ್ರಿಗಳಲ್ಲಿ. ಓಕೆ, ಸೊ ತಮಗೆ ನೆನಪಿರ್ಬೇಕಿದ್ದಲ್ಲ. 14ನೇದು ಸರ್ಬಾನಂದ್ ಸೋನೋವಾಲ್. ಗೆಳೆಯರೆ, ಸರ್ಬಾನಂದ್ ಸೋನೋವಾಲ್ ಅವರಿಗೆ ಬಂದರು ಖಾತೆ, ಹಡಗು ಖಾತೆ, ಜಲಮಾರ್ಗಗಳ ಖಾತೆಯನ್ನ ಕೊಡಲಾಗಿದೆ. 15 ಡಾಕ್ಟರ್ ವೀರೇಂದ್ರ ಕುಮಾರ್ ಅವರಿಗೆ ಸಾಮಾಜಿಕ ನ್ಯಾಯ ಹಾಗೂ ಸಬಲೀಕರಣ ಖಾತೆಯನ್ನ ನೀಡಲಾಗಿದೆ. 16 ರಾಮ್ ಮೋಹನ್ ನಾಯ್ಡು ಅವರಿಗೆ ನಾಗರಿಕ ವಿಮಾನಯಾನ ಖಾತೆಯನ್ನ ನೀಡಲಾಗಿದೆ. ಪ್ರಮುಖವಾದ ಖಾತೆಗಳಿದು. ನಾಗರಿಕ ವಿಮಾನಯಾನ ಖಾತೆ ಪ್ರಮುಖವಾದ ಖಾತೆ ಯಾರಿಗೆ ನೀಡಲಾಗಿದೆ? ರಾಮ್ ಮೋಹನ್ ನಾಯ್ಡು ಅವರಿಗೆ ನೀಡಲಾಗಿದೆ. 17ನೇದು ಪ್ರಹ್ಲಾದ್ ಜೋಶಿ. ಕರ್ನಾಟಕದಿಂದ ಎರಡನೇವರು ಪ್ರಹ್ಲಾದ್ ಜೋಶಿ. ಇವರಿಗೆ ಆಹಾರ ಖಾತೆ, ನಾಗರಿಕ ಸರಬರಾಜು ಖಾತೆ ಜೊತೆಗೆ ಗ್ರಾಹಕ ವ್ಯವಹಾರ ಖಾತೆಯನ್ನ ನೀಡಲಾಗಿದೆ. ಲಾಸ್ಟ್ 2009ರಲ್ಲಿ ಇವರಿಗೆ ಸಂಸದೀಯ ವ್ಯವಹಾರಗಳ ಖಾತೆಯನ್ನ ನೀಡಲಾಗಿತ್ತು, ಪ್ಲಸ್ ಕಲ್ಲಿದ್ದಲು ಕೂಡ ನೀಡಲಾಗಿತ್ತು. ಇವಾಗ ಪ್ರಹ್ಲಾದ್ ಜೋಶಿ ಅವರ ಖಾತೆ ಚೇಂಜ್ ಆಗಿದೆ. ಆಹಾರ ಖಾತೆ, ನಾಗರಿಕ ಸರಬರಾಜು ಖಾತೆ ಜೊತೆಗೆ ಗ್ರಾಹಕ ವ್ಯವಹಾರ ಖಾತೆಯನ್ನ ಪ್ರಹ್ಲಾದ್ ಜೋಶಿ ಅವರಿಗೆ ನೀಡಲಾಗಿದೆ ಗೆಳೆಯರೆ. ಸತತವಾಗಿ ಧಾರವಾಡದಿಂದ 5ನೇ ಸಾರಿಗೆ ಇವರು ಗೆದ್ದಿದ್ದಾರೆ. MP election ಅಲ್ಲಿ 5 ಸಾರಿ ಗೆದ್ದಿದ್ದಾರೆ. ಓಕೆ, 18 ಜೋಯಲ್ ಒರಾಮ್. ಜೋಯಲ್ ಒರಾಮ್ ಅವರಿಗೆ ಆದಿವಾಸಿ ಕಲ್ಯಾಣ ಖಾತೆಯನ್ನ ನೀಡಲಾಗಿದೆ. 19 ಗಿರಿರಾಜ್ ಸಿಂಗ್ ಅವರಿಗೆ ಕ್ಯಾಬಿನೆಟ್ ದರ್ಜೆ ಮಂತ್ರಿಗಳಲ್ಲಿ ಜವಳಿ ಖಾತೆಯನ್ನ ನೀಡಲಾಗಿದೆ. ಓಕೆ, ಸೊ 20ನೇದು ಅಶ್ವಿನಿ ವೈಷ್ಣವ್ ಅವರಿಗೆ ರೈಲ್ವೆ ಖಾತೆ ಜೊತೆಗೆ ವಾರ್ತಾ ಖಾತೆ ಜೊತೆಗೆ ಪ್ರಸಾರ ಮತ್ತು ಮಾಹಿತಿ ತಂತ್ರಜ್ಞಾನ ಖಾತೆಯನ್ನ ನೀಡಲಾಗಿದೆ. 21 ಜ್ಯೋತಿರಾದಿತ್ಯ ಸಿಂಧ್ಯಾ ಅವರಿಗೆ ನಾಗರಿಕ ವಿಮಾನಯಾನ ಖಾತೆಯನ್ನ 2019ರಲ್ಲಿ ನೀಡಲಾಗಿತ್ತು. ಇವಾಗ ಚೇಂಜ್ ಮಾಡಿದ್ದಾರೆ. ದೂರ ಸಂಪರ್ಕ ಸಚಿವಾಲಯ ಖಾತೆಯನ್ನ ಜ್ಯೋತಿರಾದಿತ್ಯ ಸಿಂಧ್ಯಾ ಅವರಿಗೆ ನೀಡಿದ್ದಾರೆ. ಯಾವಾಗ? 2024ರ ಕ್ಯಾಬಿನೆಟ್ ದರ್ಜೆ ಮಂತ್ರಿಗಳಲ್ಲಿ. ಓಕೆ, ಸೊ ಅದೇ ರೀತಿ 22 ಭೂಪೇಂದ್ರ ಯಾದವ್ ಗೆಳೆಯರೆ, ಭೂಪೇಂದ್ರ ಯಾದವ್ ಅವರಿಗೆ ಅರಣ್ಯ ಖಾತೆಯನ್ನ ನೀಡಲಾಗಿದೆ, ಪರಿಸರ ಖಾತೆಯನ್ನ ನೀಡಲಾಗಿದೆ, ಹವಾಮಾನ ಖಾತೆಯನ್ನು ಕೂಡ ನೀಡಲಾಗಿದೆ. ಈ ಮೂರು ಖಾತೆಗಳನ್ನ ಭೂಪೇಂದ್ರ ಯಾದವ್ ಅವರಿಗೆ ನೀಡಲಾಗಿದೆ. 23ನೇದು ಗಜೇಂದ್ರ ಸಿಂಗ್ ಶೇಖಾವತ್ ಅವರಿಗೆ ಸಂಸ್ಕೃತಿ ಗೆಳೆಯರೆ, ಸಂಸ್ಕೃತಿ ಖಾತೆ, ಪ್ರವಾಸೋದ್ಯಮ ಖಾತೆಯನ್ನ ನೀಡಲಾಗಿದೆ. ನಾಗರಿಕ ವಿಮಾನಯಾನ ಖಾತೆಯನ್ನ 2014ರಲ್ಲಿ ನೀಡಲಾಗಿತ್ತು. ಯಾರಿಗೆ? ಗಜೇಂದ್ರ ಸಿಂಗ್ ಶೇಖಾವತ್ ಅವರಿಗೆ. ಓಕೆ, ಸೊ 24ನೇದು ಅನ್ನಪೂರ್ಣ ದೇವಿ ಅವರಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಖಾತೆಯನ್ನ ನೀಡಲಾಗಿದೆ. ಗೆಳೆಯರು, ನಾನು ತಮ್ಗೆ ಹೇಳಿದ್ದೆ, 7 ಜನಕ್ಕೆ ಮಂತ್ರಿ ಸ್ಥಾನ ಸಿಕ್ಕಿದೆ, 7 ಜನ ಮಹಿಳೆಯರಿಗೆ ಕೇಂದ್ರ ಮಂತ್ರಿಮಂಡಲದಲ್ಲಿ ಸ್ಥಾನ ಸಿಕ್ಕಿದೆ. ಅದೇ ರೀತಿ ಅನ್ನಪೂರ್ಣ ದೇವರಿಗೂ ಕೂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಖಾತೆ ಜವಾಬ್ದಾರಿ ಸಿಕ್ಕಿದೆ. 25 ಕಿರಣ್ ರಿಜಿಜು ಅವರಿಗೆ ಸಂಸದೀಯ ವ್ಯವಹಾರ ಜೊತೆಗೆ ಅಲ್ಪಸಂಖ್ಯಾತ ಖಾತೆ ಸಿಕ್ಕಿದೆ. ಇವ್ರಿಗೆ ಕ್ರೀಡಾ ಖಾತೆ ಸಿಕ್ಕಿತ್ತು ಲಾಸ್ಟ್ ಟೈಮ್ 2019ರಲ್ಲಿ ಕ್ರೀಡಾ ಇಲಾಖೆಯ ಖಾತೆಯನ್ನ ಸಿಕ್ಕಿತ್ತು. ಇವಾಗ ಚೇಂಜ್ ಆಗಿದೆ, ಸಂಸದೀಯ ವ್ಯವಹಾರ ಮತ್ತು ಅಲ್ಪಸಂಖ್ಯಾತ ಖಾತೆಯನ್ನ ಕಿರಣ್ ರಿಜಿಜು ಅವರಿಗೆ ನೀಡಲಾಗಿದೆ. 26 ಹರ್ದೀಪ್ ಸಿಂಗ್ ಪೂರಿ ಅವರಿಗೆ ಪೆಟ್ರೋಲಿಯಂ ಖಾತೆ ಜೊತೆಗೆ ನೈಸರ್ಗಿಕ ಅನಿಲ ಖಾತೆಯನ್ನ ನೀಡಲಾಗಿದೆ. 27 ಡಾಕ್ಟರ್ ಮನ್ಸುಖ್ ಮಾಂಡವೀಯ ಅವರಿಗೆ ಕಾರ್ಮಿಕ ಕಲ್ಯಾಣ ಖಾತೆಯನ್ನ ನೀಡಲಾಗಿದೆ, ಕ್ರೀಡಾ ಖಾತೆಯನ್ನ ನೀಡಲಾಗಿದೆ, ಜೊತೆಗೆ ಯುವಜನ ಖಾತೆಯನ್ನು ಕೂಡ ಡಾಕ್ಟರ್ ಮನ್ಸುಖ್ ಮಾಂಡವೀಯ ಅವರಿಗೆ ನೀಡಲಾಗಿದೆ ಗೆಳೆಯರೆ. ಓಕೆ, ಸೊ 28 ಜಿ ಕಿಶನ್ ರೆಡ್ಡಿ ಅವರಿಗೆ ಕಲ್ಲಿದ್ದಲು ಖಾತೆ, ಗಣಿ ಖಾತೆಯನ್ನ ನೀಡಲಾಗಿದೆ. 29 ಚಿರಾಗ್ ಪಾಸ್ವಾನ್ ಅವರಿಗೆ ಆಹಾರ ಸಂಸ್ಕರಣಾ ಕೈಗಾರಿಕಾ ಖಾತೆಯನ್ನ ನೀಡಲಾಗಿದೆ ಗೆಳೆಯರೆ. ಆ ಜವಾಬ್ದಾರಿಯನ್ನ ಚಿರಾಗ್ ಪಾಸ್ವಾನ್ ಅವರಿಗೆ ನೀಡಲಾಗಿದೆ. ಓಕೆ, ಸೊ 30 ಮತ್ತು ಕೊನೆದು ಕ್ಯಾಬಿನೆಟ್ ದರ್ಜೆಗಳಲ್ಲಿ ಕೊನೆಯ ಖಾತೆ ಯಾರಿಗೆ ನೀಡಲಾಗಿದೆ ಅಂದ್ರೆ CR Patil ಅವರಿಗೆ ಜಲಶಕ್ತಿ ಖಾತೆಯನ್ನ ನೀಡಲಾಗಿದೆ. CR Patil ಅವರಿಗೆ ಜಲಶಕ್ತಿ ಖಾತೆಯನ್ನ ನೀಡಲಾಗಿದೆ ಗೆಳೆಯರೆ. ಇದ್ರ ನೆಕ್ಸ್ಟ್ ನಾವೀಗ ಏನ್ ನೋಡ್ತಾ ಇದ್ದೀವಿ, ಅದು ಸ್ವತಂತ್ರ ನಿರ್ವಹಣೆ ಸಚಿವರುಗಳನ್ನ ನಾವು ನೋಡ್ತಾ ಇದ್ದೀವಿ. ಅದರಲ್ಲಿ ಮೊದಲನೇದು ರಾವ್ ಇಂದ್ರಜಿತ್ ಸಿಂಗ್ ಗೆಳೆಯರೆ. ರಾವ್ ಇಂದ್ರಜಿತ್ ಸಿಂಗ್ ಅವರಿಗೆ ಅಂಕಿಅಂಶ ಖಾತೆ, ಕಾರ್ಯಕ್ರಮ ಅನುಷ್ಠಾನ ಖಾತೆ, ಯೋಜನಾ ಖಾತೆ, ಈ ಮೂರು ಖಾತೆಗಳನ್ನ ಸ್ವತಂತ್ರ ನಿರ್ವಹಣೆಗಾಗಿ ರಾವ್ ಇಂದ್ರಜಿತ್ ಸಿಂಗ್ ಅವರಿಗೆ ನೀಡಲಾಗಿದೆ. ಅದೇ ರೀತಿ ಒಂದು ಖಾತೆ ಅಂದ್ರೆ ಸಂಸ್ಕೃತಿ ಖಾತೆಯನ್ನ ಸಹಾಯಕ ಸಚಿವರಾಗಿದ್ದಾರೆ. ಸಂಸ್ಕೃತಿ ಖಾತೆಗೆ ಸಹಾಯಕ ಸಚಿವರಾಗಿದೆ ಯಾರು? ರಾವ್ ಇಂದ್ರಜಿತ್ ಸಿಂಗ್ ಅವರು. ಸ್ವತಂತ್ರ ನಿರ್ವಹಣೆ ಸಚಿವರಲ್ಲಿ ಎರಡನೇವರು ಜಿತೇಂದ್ರ ಸಿಂಗ್. ಜಿತೇಂದ್ರ ಸಿಂಗ್ ಅವರಿಗೆ ವಿಜ್ಞಾನ ಮತ್ತು ತಂತ್ರಜ್ಞಾನ ಖಾತೆ, ಎರಡನೇದು ಭೂ ವಿಜ್ಞಾನ ಖಾತೆ, ಈ ಎರಡು ಖಾತೆಗಳನ್ನ ಸ್ವತಂತ್ರ ನಿರ್ವಹಣೆಗೆ ನೀಡಲಾಗಿದೆ. ಉಳಿದಿರೋದು ಪ್ರಧಾನಮಂತ್ರಿ ಕಾರ್ಯಾಲಯ, ಸಿಬ್ಬಂದಿ, ಸಾರ್ವಜನಿಕ ಕುಂದುಕೊರತೆ ಹಾಗೂ ಪಿಂಚಣಿ, ಪರಮಾಣು ಜೊತೆಗೆ ಬಾಹ್ಯಾಕಾಶ, ಇವು ಎಲ್ಲದಕ್ಕೂ ಸಹಾಯಕ ಸಚಿವರಾಗಿದ್ದಾರೆ ಯಾರು? ಜಿತೇಂದ್ರ ಸಿಂಗ್ ಅವರು. ಸೊ ಇದೇನು ಪ್ರಧಾನಮಂತ್ರಿ ಕಾರ್ಯಾಲಯ, ಸಿಬ್ಬಂದಿ, ಸಾರ್ವಜನಿಕ ಕುಂದುಕೊರತೆ ಹಾಗೂ ಪಿಂಚಣಿ, ಪರಮಾಣು, ಬಾಹ್ಯಾಕಾಶ ಏನಿದೆ, ಇದರ ಪ್ರಮುಖ ಏನು ಮಂತ್ರಿಗಳಿದ್ದಾರೆ, ಪ್ರಮುಖ ಯಾರು ಹ್ಯಾಂಡಲ್ ಮಾಡ್ತಾ ಇದ್ದಾರೆ? ಶ್ರೀ ನರೇಂದ್ರ ಮೋದಿ ಅವರು ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಅವರಿಗೆ ಸಹಾಯಕ ಸಚಿವರಾಗಿ ಜಿತೇಂದ್ರ ಸಿಂಗ್ ಅವರು ಕಾರ್ಯವನ್ನ ನಿರ್ವಹಣೆ ಮಾಡಬೇಕಾಗಿದೆ.
ಗೆಳೆಯರೆ, ಸ್ವತಂತ್ರ ನಿರ್ವಹಣೆ ಸಚಿವರಲ್ಲಿ ಮೂರನೇವರು ಅರ್ಜುನ್ ರಾಮ್ ಮೇಘವಾಲ್. ಅರ್ಜುನ್ ರಾಮ್ ಮೇಘವಾಲ್ ಅವರಿಗೆ ಕಾನೂನು ಮತ್ತು ನ್ಯಾಯ ಸಚಿವಾಲಯ ಖಾತೆಯನ್ನ ಸ್ವತಂತ್ರ ನಿರ್ವಹಣೆಗೆ ನೀಡಲಾಗಿದೆ. ಅದೇ ರೀತಿ ಸಂಸದೀಯ ವ್ಯವಹಾರವನ್ನ ಸಹಾಯಕ ಸಚಿವರಾಗಿದ್ದಾರೆ ಅರ್ಜುನ್ ರಾಮ್ ಮೇಘವಾಲ್ ಅವರು. ಸ್ವತಂತ್ರ ನಿರ್ವಹಣೆ ಸಚಿವರಲ್ಲಿ ನಾಲ್ಕನೆಯವರು ಪ್ರತಾಪ್ ರಾವ್ ಜಾಧವ್. ಇವರಿಗೆ ಆಯುಷ್ ಸಚಿವಾಲಯ ಖಾತೆಯನ್ನ ಸ್ವತಂತ್ರ ನಿರ್ವಹಣೆಗೆ ನೀಡಲಾಗಿದೆ. ಅದೇ ರೀತಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಖಾತೆಯ ಸಹಾಯಕ ಸಚಿವರಾಗಿ ಪ್ರತಾಪ್ ರಾವ್ ಜಾಧವ್ ಅವರು ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಸ್ವತಂತ್ರ ನಿರ್ವಹಣೆ ಸಚಿವರಲ್ಲಿ ಐದನೇವರು ಜಯಂತ್ ಚೌಧರಿ ಅಂತ. ಈ ಜಯಂತ್ ಚೌಧರಿ ಅವರಿಗೆ ಕೌಶಲ್ಯ ಅಭಿವೃದ್ಧಿ ಖಾತೆ ಜೊತೆಗೆ ವಾಣಿಜ್ಯೋದ್ಯಮ ಖಾತೆಯನ್ನ ಎರಡು ಖಾತೆಗಳನ್ನ ಸ್ವತಂತ್ರ ನಿರ್ವಹಣೆಗೆ ನೀಡಲಾಗಿದೆ. ಮತ್ತೆ ಶಿಕ್ಷಣ ಖಾತೆಯ ಸಹಾಯಕ ಸಚಿವರಾಗಿ ಜಯಂತ್ ಚೌಧರಿ ಅವರು ಕಾರ್ಯವನ್ನ ನಿರ್ವಹಿಸಬೇಕಾಗಿದೆ. ಓಕೆ, ಸೊ 5 ಜನ ಮುಗೀತು. ನೆಕ್ಸ್ಟ್ ಇವಾಗ ನಾವು ಏನ್ ನೋಡ್ತಾ ಇದೀವಿ, ಎಲ್ಲ ಸಹಾಯಕ ಸಚಿವರುಗಳನ್ನ ನೋಡ್ತೀವಿ. ಸಹಾಯಕ ಸಚಿವರು ಏನ್ ಮಾಡ್ತಾರೆ, ಸ್ಟೇಟ್ ಲೆವೆಲ್ ಅಲ್ಲಿ ವರ್ಕ್ ಮಾಡ್ತಾರೆ. ಕ್ಯಾಬಿನೆಟ್ ದರ್ಜೆಯಲ್ಲಿ ಮಂತ್ರಿಗಳು ಏನು ಅನುಷ್ಠಾನ, ಏನು ಯೋಜನೆಗಳು, ಏನು ಕಾರ್ಯಕ್ರಮಗಳು, ಏನು ಅನುಷ್ಠಾನಗಳನ್ನ ತಂದಿರ್ತಾರೋ ಆ ಕಾರ್ಯಕ್ರಮಗಳು, ಯೋಜನೆಗಳು ಎಷ್ಟರ ಮಟ್ಟಿಗೆ ಫಲಪ್ರದವಾಗಿದೆ, ಎಷ್ಟು ಮಟ್ಟಿಗೆ ಅದು ಕಾರ್ಯವನ್ನು ನಿರ್ವಹಿಸ್ತಾ ಇದೆ ಅಂತ ನೋಡುವಂತ ಕೆಲಸ ಈ ಸಹಾಯಕ ಸಚಿವರುಗಳು ಮಾಡ್ತಾರೆ. ಓಕೆ, ಅದರಲ್ಲಿ ಆಗುವಂಥ ತಪ್ಪುಗಳು, ಅದರ ಆಗುವಂಥ ಲಾಭಗಳು, ನಷ್ಟಗಳು, ಅಥವಾ ಏನು ಜನರಿಗೆ ಯಾವ ರೀತಿಯ ತೊಂದರೆ ಆಗ್ತಾ ಇದೆ, ಅದರಿಂದ ಯಾವ ರೀತಿ ಅನುಕೂಲ ಆಗ್ತಾ ಇದೆ ಅನ್ನುವಂಥ ಮಾಹಿತಿಯನ್ನ ಮನವರಿಕೆ ಮಾಡಿಕೊಡೋದೇ ಈ ಸಹಾಯಕ ಸಚಿವರುಗಳ ಕೆಲಸ ಗೆಳೆಯರೆ. ಓಕೆ, ಸೊ ಮೊದಲನೇದು ಸಹಾಯಕ ಸಚಿವರಲ್ಲಿ ಮೊದಲನೆಯವರು ಜಿತಿನ್ ಪ್ರಸಾದ್. ಇವರು ವಾಣಿಜ್ಯ ಮತ್ತು ಕೈಗಾರಿಕೆ, ಮಾಹಿತಿ ಮತ್ತು ತಂತ್ರಜ್ಞಾನ ಈ ಎರಡು ಖಾತೆಗಳಿಗೆ ಸಹಾಯಕ ಸಚಿವರಾಗಿದ್ದಾರೆ. ಎರಡನೇದು ಶ್ರೀಪಾದ್ ನಾಯಕ್ ಅವರು ಇಂಧನ ಖಾತೆ, ನವೀಕರಿಸಬಹುದಾದ ಇಂಧನ ಖಾತೆ ಈ ಎರಡು ಖಾತೆಗಳಿಗೆ ಸಹಾಯಕ ಸಚಿವರು ಆಗಿದ್ದಾರೆ. ಮೂರನೇದು ಪಂಕಜ್ ಚೌಧರಿ ಅವರು ಹಣಕಾಸು ಖಾತೆಗೆ ಸಹಾಯಕ ಸಚಿವರಾಗಿದ್ದಾರೆ. ಹಣಕಾಸು ಖಾತೆಯ ಕ್ಯಾಬಿನೆಟ್ ಮಂತ್ರಿಗಳು ಯಾರಪ್ಪ ಅಂದ್ರೆ ನಿರ್ಮಲಾ ಸೀತಾರಾಮನ್ ಅವರು, ನೆನಪಿರ್ಲಿ. ಓಕೆ, ನಾಲ್ಕನೇದು ಕೃಷ್ಣನ್ ಪಾಲ್ ಗುರ್ಜರ್, ಇವರು ಸಹಕಾರ ಖಾತೆಗೆ ಸಹಾಯಕ ಸಚಿವರಾಗಿದ್ದಾರೆ. ಐದನೇದು ರಾಮದಾಸ್ ಅಠಾವಳೆ, ಮಹಾರಾಷ್ಟ್ರ, ಇವರು ಸಾಮಾಜಿಕ ನ್ಯಾಯ ಹಾಗೂ ಸಬಲೀಕರಣ ಖಾತೆಗೆ ಸಹಾಯಕ ಸಚಿವರಾಗಿದ್ದಾರೆ ಗೆಳೆಯರು. ಓಕೆ, ಆರನೇದು ರಾಮನಾಥ್ ಠಾಕೂರ್ ಅವರು ಕೃಷಿ ಖಾತೆ ಜೊತೆಗೆ ರೈತ ಕಲ್ಯಾಣ ಖಾತೆಗೆ ಸಹಾಯಕ ಸಚಿವರಾಗಿದ್ದಾರೆ. ಏಳನೇದು ನಿತ್ಯಾನಂದ್ ರಾಯ್ ಅವರು ಗೃಹ ಖಾತೆಗೆ ಸಹಾಯಕ ಸಚಿವರಾಗಿದ್ದಾರೆ. ಗೃಹ ಖಾತೆ ಯಾರ ಹತ್ರ ಇದೆ? ಅಮಿತ್ ಶಾ ಅವರ ಹತ್ರ ಇದೆ. ಕ್ಯಾಬಿನೆಟ್ ಮಂತ್ರಿಗಳು ಯಾರಾಗಿದ್ದಾರೆ? ಅಮಿತ್ ಶಾ. ಅಮಿತ್ ಶಾ ಅವರಿಗೆ ಇವರು ಸಹಾಯಕರಾಗಿರ್ತಾರೆ. ಯಾರು? ನಿತ್ಯಾನಂದ್ ರಾಯ್ ಅವರು. ಎಂಟನೇದು ಅನುಪ್ರಿಯಾ ಪಟೇಲ್ ಅವರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಜೊತೆಗೆ ರಾಸಾಯನಿಕ ಹಾಗೂ ರಸಗೊಬ್ಬರ ಈ ಎರಡು ಖಾತೆಗಳಿಗೆ ಸಹಾಯಕ ಸಚಿವರಾಗಿದ್ದಾರೆ. ಒಂಬತ್ತನೇದು ಡಾಕ್ಟರ್ ಚಂದ್ರಶೇಖರ್ ಪೆಮ್ಮಸಾನಿ ಅವರು ಗ್ರಾಮೀಣಾಭಿವೃದ್ಧಿ ಖಾತೆ, ದೂರ ಸಂಪರ್ಕ ಸಚಿವಾಲಯ ಈ ಎರಡು ಖಾತೆಗಳಿಗೆ ಸಹಾಯಕ ಸಚಿವರಾಗಿದ್ದಾರೆ.
10 SP Singh Baghel ಅವರು ಮೀನುಗಾರಿಕಾ ಖಾತೆ, ಹೈನುಗಾರಿಕಾ ಖಾತೆ, ಪಶುಸಂಗೋಪನೆ ಖಾತೆ, ಗ್ರಾಮೀಣಾಭಿವೃದ್ಧಿ ಖಾತೆ 1, 2, 3, 4 ಖಾತೆಗಳಿಗೆ SP Singh Baghel ಅವರು ಸಹಾಯಕ ಸಚಿವರು ಆಗಿರ್ತಾರೆ. 11 ಕೀರ್ತಿವರ್ಧನ್ ಸಿಂಗ್ ಅವರು ಪರಿಸರ, ಅರಣ್ಯ, ಹವಾಮಾನ ಬದಲಾವಣೆ ಮತ್ತು ವಿದೇಶಾಂಗ ವ್ಯವಹಾರ ಈ 4 ಖಾತೆಗಳಿಗೆ ಸಹಾಯಕ ಸಚಿವರು ಆಗಿರ್ತಾರೆ. 12 BL Verma ಅವರು ನಾಗರಿಕ ಸರಬರಾಜು, ಗ್ರಾಹಕ ವ್ಯವಹಾರ, ಸಾಮಾಜಿಕ ನ್ಯಾಯ ಹಾಗೂ ಸಬಲೀಕರಣ ಈ 3 ಖಾತೆಗಳಿಗೆ ಸಹಾಯಕ ಸಚಿವರು ಆಗಿರ್ತಾರೆ. 13 ಶಾಂತನು ಠಾಕೂರ್ ಅವರು ಬಂದರು, ಹಡಗು, ಜಲಮಾರ್ಗಗಳು ಈ 3 ಖಾತೆಗಳಿಗೆ ಸಹಾಯಕ ಸಚಿವರಾಗಿರ್ತಾರೆ. 14 ಸುರೇಶ್ ಗೋಪಿ ಅವರು ಪೆಟ್ರೋಲಿಯಂ, ನೈಸರ್ಗಿಕ ಅನಿಲ, ಪ್ರವಾಸೋದ್ಯಮ ಈ 3 ಖಾತೆಗಳಿಗೆ ಸಹಾಯಕ ಸಚಿವರು ಆಗಿರ್ತಾರೆ. 15 ಡಾಕ್ಟರ್ ಎಲ್ ಮುರುಗನ್ ಅವರು ವಾರ್ತಾ ಹಾಗೂ ಪ್ರಸಾರ, ಸಂಸದೀಯ ವ್ಯವಹಾರ ಈ 2 ಖಾತೆಗಳಿಗೆ ಸಹಾಯಕ ಸಚಿವರು ಆಗಿರ್ತಾರೆ. 16 ಅಜಯ್ ತಮ್ಮ ಇವರು ರಸ್ತೆ ಸಾರಿಗೆ ಹಾಗೂ ಹೆದ್ದಾರಿಗೆ ಸಹಾಯಕ ಸಚಿವರು ಆಗಿರ್ತಾರೆ. ಗೆಳೆಯರೆ, ತಮಗೆಲ್ಲ ನೆನಪಿರಬೇಕು, ರಸ್ತೆ ಸಾರಿಗೆ ಹಾಗೂ ಹೆದ್ದಾರಿ ಅಂದ ತಕ್ಷಣ ನಿತಿನ್ ಗಡ್ಕರಿ ಅವರು ತಮಗೆ ನೆನಪು ಬರಬೇಕು. ಯಾಕಂದ್ರೆ ಕ್ಯಾಬಿನೆಟ್ ದರ್ಜೆ ಮಂತ್ರಿಗಳು ಅವರೇ ಇದ್ದಾರೆ. ಓಕೆ, ಅವರಿಗೆ ಸಹಾಯವಾಗಿ ಅಜಯ್ ತಮ್ಮ ಅವರು ಕಾರ್ಯವನ್ನು ನಿರ್ವಹಿಸ್ತಾರೆ. 17 ಬಂಡಿ ಸಂಜಯ್ ಕುಮಾರ್. ಗೆಳೆಯರೆ, ಬಂಡಿ ಸಂಜಯ್ ಕುಮಾರ್ ಅವರು ಗೃಹ ಖಾತೆಗೆ ಸಹಾಯಕ ಸಚಿವರಾಗಿರ್ತಾರೆ. ಗೃಹ ಖಾತೆ ಯಾರ ಹತ್ರ ಇದೆ? ಅಮಿತ್ ಶಾ ಅವರ ಹತ್ರ ಇದೆ. 18 ಕಮಲೇಶ್ ಪಾಸ್ವಾನ್ ಅವರು ಗ್ರಾಮೀಣಾಭಿವೃದ್ಧಿ ಖಾತೆಗೆ ಸಹಾಯಕ ಸಚಿವರು ಆಗಿರ್ತಾರೆ. 19 ಭಾಗೀರಥ್ ಚೌಧರಿ ಅವರು ಕೃಷಿ ಖಾತೆ ಜೊತೆಗೆ ರೈತ ಕಲ್ಯಾಣ ಖಾತೆಗೆ ಈ 2 ಖಾತೆಗಳಿಗೆ ಭಾಗೀರಥ್ ಚೌಧರಿ ಅವರು ಸಹಾಯಕ ಸಚಿವರು ಆಗಿರ್ತಾರೆ. 20 ಸತೀಶ್ ಚಂದ್ರ ದುಬೆ ಅವರು ಕಲ್ಲಿದ್ದಲು, ಗಣಿ ಈ 2 ಖಾತೆಗಳಿಗೆ ಸಹಾಯಕ ಸಚಿವರು ಆಗಿರ್ತಾರೆ. 21 ಶೋಭಾ ಕರಂದ್ಲಾಜೆ, ನಮ್ಮ ಕನ್ನಡಿಗರು, ನಮ್ಮ ಕರ್ನಾಟಕದವರು, ನಮ್ಮ ಕರ್ನಾಟಕದಿಂದ ಇಬ್ಬರು ಮಹಿಳೆಯರಿಗೆ ಖಾತೆಗಳನ್ನು ನೀಡಲಾಗಿದೆ. ಅದೇ ರೀತಿ ಇವರು ಶೋಭಾ ಕರಂದ್ಲಾಜೆ ಅವರು ಸಣ್ಣ ಹಾಗೂ ಮಧ್ಯಮ ಕೈಗಾರಿಕೆ, ಕಾರ್ಮಿಕ ಕಲ್ಯಾಣ ಈ 2 ಖಾತೆಗಳಿಗೆ ಸಹಾಯಕ ಸಚಿವರು ಆಗಿರ್ತಾರೆ. 22 ವಿ ಸೋಮಣ್ಣ ಅವರು, ಇವರು ನಮ್ಮ ಕರ್ನಾಟಕದಿಂದ ಆಯ್ಕೆಯಾದಂಥವ್ರು, ಒಟ್ಟು 5 ಜನ. ಓಕೆ, ವಿ ಸೋಮಣ್ಣ ಅವರು ಕೂಡ ಇಬ್ಬರು ಮಹಿಳೆಯರು, 3 ಪುರುಷರು. ಯಾರ್ಯಾರಂದ್ರೆ ತಮಗೆ ಗೊತ್ತಿದೆ, ನಾನು ಆಲ್ರೆಡಿ ಹೇಳಿದ್ದೀನಿ. ಸೊ ವಿ ಸೋಮಣ್ಣ ಅವರು ಜಲಶಕ್ತಿ ಖಾತೆ ಮತ್ತು ರೈಲ್ವೆ ಖಾತೆಗೆ ಸಹಾಯಕ ಸಚಿವರು ಆಗಿರ್ತಾರೆ. 23ನೇದು ಸಂಜಯ್ ಸೇಠ್ ಅವರು ರಕ್ಷಣೆ ಖಾತೆ, ರಕ್ಷಣೆ ಅಂದ್ರೆ ರಾಜನಾಥ್ ಸಿಂಗ್. ಗೆಳೆಯರೆ, ರಕ್ಷಣೆ ಅಂದ ತಕ್ಷಣ ತಮ್ಗೆ ನೆನಪು ಬರಬೇಕು, ರಾಜನಾಥ್ ಸಿಂಗ್ ಅವರು 2019ರಿಂದ ಕಂಟಿನ್ಯೂ ಆಗ್ತಾ ಇದ್ದಾರೆ. ಓಕೆ, ಸೊ ಸಂಜಯ್ ಸೇಠ್ ಅವರು ರಕ್ಷಣೆ ಖಾತೆಗೆ ಸಹಾಯಕ ಸಚಿವರು ಆಗಿರ್ತಾರೆ. 24 ರವನೀತ್ ಸಿಂಗ್ ಬಿಟ್ಟು ಅವರು ಅಲ್ಪಸಂಖ್ಯಾತ ವ್ಯವಹಾರ ಮತ್ತು ರೈಲ್ವೆ ಖಾತೆಗೆ ಇವರು ಸಹಾಯಕ ಸಚಿವರು ಆಗಿರ್ತಾರೆ.
ಅಲ್ಪಸಂಖ್ಯಾತ ಖಾತೆ ಕಿರಣ್ ರಿಜಿಜು ಹತ್ರ ಇದೆ. ಓಕೆ, ಅವರು ಕ್ಯಾಬಿನೆಟ್ ಮಂತ್ರಿಗಳಾಗಿದ್ದಾರೆ. 25, ದುರ್ಗಾದಾಸ್ ಉಕೆ ಅವರು ಆದಿವಾಸಿ ಕಲ್ಯಾಣ ಖಾತೆಗೆ ಸಹಾಯಕ ಸಚಿವರು ಆಗಿದ್ದಾರೆ. 26, ರಕ್ಷಾ ನಿಖಿಲ್ ಖಡ್ಸೆ ಇವರು ಕ್ರೀಡಾ ಹಾಗೂ ಯುವಜನ ಖಾತೆಗೆ ಸಹಾಯಕ ಸಚಿವರು ಆಗಿದ್ದಾರೆ. 27, ಸುಖಾಂತ್ ಮಜುಂದಾರ್ ಅವರು ಶಿಕ್ಷಣ ಖಾತೆ, ಈಶಾನ್ಯ ಪ್ರದೇಶ ಅಭಿವೃದ್ಧಿ ಖಾತೆಗಳ ಸಹಾಯಕ ಸಚಿವರಾಗಿದ್ದಾರೆ. 28, ಸಾವಿತ್ರಿ ಠಾಕೂರ್ ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಖಾತೆಗೆ ಸಹಾಯಕ ಸಚಿವರು ಆಗಿದ್ದಾರೆ. 29, ತುಖಾನ್ ಸಾಹುಲ್ ಅವರು ವಸತಿ ಖಾತೆ ಜೊತೆಗೆ ನಗರಾಭಿವೃದ್ಧಿ ಖಾತೆಗೆ ಸಹಾಯಕ ಸಚಿವರಾಗಿದ್ದಾರೆ. 30, ರಾಜ್ಭೂಷಣ್ ಚೌಧರಿ ಅವರು ಜಲಶಕ್ತಿ ಖಾತೆಗೆ ಸಹಾಯಕ ಸಚಿವರಾಗಿದ್ದಾರೆ. 31, ಭೂಪತಿ ರಾಜು ಶ್ರೀನಿವಾಸ್ ವರ್ಮಾ ಅವರು ಉಕ್ಕು ಮತ್ತು ಬೃಹತ್ ಕೈಗಾರಿಕೆ ಖಾತೆಗೆ ಸಹಾಯಕ ಸಚಿವರು ಆಗಿದ್ದಾರೆ. 32, ಹರ್ಷ ಮಲ್ಹೋತ್ರಾ ಅವರು ಕಾರ್ಪೊರೇಟ್ ವ್ಯವಹಾರ, ರಸ್ತೆ ಸಾರಿಗೆ ಹಾಗೂ ಹೆದ್ದಾರಿ ಈ ಎರಡು ಖಾತೆಗಳಿಗೆ ಸಹಾಯಕ ಸಚಿವರು ಆಗಿದ್ದಾರೆ. 33, ನೀಮುಬೆನ್ ಬೋಂಬಿನಿಯಾ ಇವರು ಆಹಾರ ಮತ್ತು ನಾಗರಿಕ ಸರಬರಾಜು, ಗ್ರಾಹಕ ವ್ಯವಹಾರ, ಇದು ಯಾರ ಹತ್ರ ಇದೆ? ಪ್ರಹ್ಲಾದ್ ಜೋಶಿ ಅವ್ರ ಹತ್ರ ಇದೆ. ಕ್ಯಾಬಿನೆಟ್ ಮಂತ್ರಿಗಳು ಯಾರು? ಪ್ರಹ್ಲಾದ್ ಜೋಶಿ ಅವರು. ಓಕೆ, ಸೊ ಅವರಿಗೆ ಇವರು ಸಹಾಯಕ ಸಚಿವರಾಗಿದ್ದಾರೆ. ಯಾರು? ನಿಮುಬೆನ್ ಬೋಮಿನಿಯಾ ಅವರು. 34, ಮುರಳೀಧರ್ ಮೋಹಲ್ ಅವರು ಸಹಕಾರ ಜೊತೆಗೆ ನಾಗರಿಕ ವಿಮಾನಯಾನ, ಏನು ಸಹಕಾರ ಮತ್ತು ನಾಗರಿಕ ವಿಮಾನಯಾನ ಇದೆ, ಈ ಎರಡು ಖಾತೆಗಳಿಗೆ ಮುರಳೀಧರ್ ಮೋಹಲ್ ಅವರು ಸಹಾಯಕ ಸಚಿವರು ಆಗಿದ್ದಾರೆ. 35, ಜಾರ್ಜ್ ಕುರಿಯನ್ ಅವರು ಅಲ್ಪಸಂಖ್ಯಾತ ವ್ಯವಹಾರ, ಮೀನುಗಾರಿಕೆ, ಪಶುಸಂಗೋಪನೆ, ಹೈನುಗಾರಿಕೆ ಈ ನಾಲ್ಕು ಖಾತೆಗಳಿಗೆ ಜಾರ್ಜ್ ಕುರಿಯನ್ ಅವರು ಸಹಾಯಕ ಸಚಿವರು ಆಗಿದ್ದಾರೆ. 36 ಮತ್ತು ಕೊನೆಯದು ಪವಿತ್ರ ಮಾರ್ಗರಿಟಾ ಅವರು ವಿದೇಶಾಂಗ ವ್ಯವಹಾರ, ವಿದೇಶಾಂಗ ಅಂದ ತಕ್ಷಣ ತಮ್ಮ ನೆನಪಿರಬೇಕು, ಕ್ಯಾಬಿನೆಟ್ ಮಂತ್ರಿ ಬಂದ್ಬಿಟ್ಟು ಎಸ್ ಜೈಶಂಕರ್ ಇದ್ದಾರೆ. 2019ರಿಂದ ಕಂಟಿನ್ಯೂ ಆಗ್ತಾ ಇದ್ದಾರೆ. ಪವಿತ್ರ ಮಾರ್ಗರಿಟಾ ಅವರು ವಿದೇಶಾಂಗ ವ್ಯವಹಾರ ಮತ್ತು ಜವಳಿ ಖಾತೆ ಈ ಎರಡು ಖಾತೆಗಳಿಗೆ ಸಹಾಯಕ ಸಚಿವರಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಓಕೆ ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.